ಅತಿ ಸಂಜೆಗಕ್ಕೆ ಬಂತ್ರಿ. ಮತ್ತು ಕೆಲಸ ಅಂತೂ ಎಲ್ಲ ಮಾಡಿದೇನೆ ರೀ, ಏನೂ ಇಲ್ರಿ ಈಗ. ಅದಕ್ಕೆ ನಾ ಊರಿಗೆ ಹೋಗಿ ಬರ್ತೇನೆ ರೀ. ಇನ್ನು 6 ಬಸ್ ಬರ್ತದಲ್ರಿ, ಆ ಬಸ್ಸಿಗೆ ಹೋಕ್ಕೇನು ರೀ. ನನ್ನನ್ನು ಕೇಳ್ತಿ ಕುಣ್ಕೊಂತ ಹೊಂಟಿದಿ ಹೋಗ, ಮತ್ತು ನನ್ನೇನು ಕೇಳಾಕತ್ತಿ? ಹಾಂ, ಅಲ್ಲ ನೀನು ಇಷ್ಟ ಬಂದಂಗೆ ನಿನ್ನ ಗಂಡನ ಮಾತು ಕೇಳ್ಕೊಂಡು ಕುಣಿಯತಿ ಆದ್ಮೇಲೆ ಈಗ ಏನು ನಾನು ಕೇಳ್ತೀನಿ, ನೀನು ಹೊಕ್ಕೇನಿ ಅತ್ತಿ ಬಿಡ್ತೀನಿ ಅತ್ತಿ ಅಂತೇಳಿ ನಿನ್ನ ಇಷ್ಟ ಬಂದಂಗೆ ಮಾಡ್ಕೋ, ಬೇಕಾರಿರು ಬ್ಯಾಡಾರ ಹೋಗು, ನನ್ನೇನು ಕೇಳ್ತಿ? ನಾ ಏನು ನಿಮ್ಮ ಮನೆಗೇನ ಇದು ನನ್ನ ಎಲ್ಲ ನಾನು ಕೇಳಿ ಮಾಡಾಕ್ನಿ?
ಯವ್ವ ಹಂಗ್ಯಾಕೆ ಮಾತಾಡ್ತಿ? ಅಲ್ಲ ಹೊಂಟಿದಾಳಕಿ ಹ್ಞೂ ಹೋಗಿ ಬಾವ ಅಂದ್ರೆ ಮಾದ ಮುಗೀತ್ವಿ. ಅದು ಇಲ್ಲದ ಬಿಟ್ಟು ಇಲ್ಲದೆಲ್ಲ ಮಾತಾಡ್ತಿ, ಅದನ್ನೆಲ್ಲ ಮಾತಾಡೋದು ಬಿಡು. ಅಲ್ಲ ಹೋಗಿ ಬಾ ಯವ್ವ ಅಂತಂದ್ರೆ ಮಾತು ಮುಗ್ದು ಹೊಕ್ಕೈತಿ. ಏನು ಮಾತಾಡ್ತೀವಿ ಒಟ್ಟ ಕೊಡ್ಡಿ ಕೊಂಟೆ ಹಚ್ಕೊಂಡು ಕೂತು ಬಿಡ್ತೀವಿ ನೋಡು ಮನ್ಯಾಗ.
ಹೌದಪ್ಪ, ನಾ ಕೊಡ್ಡಿ ಕೊಟ್ಟೆ ಹಚ್ಕೊಂಡು ಕುಂದಿರ್ತೇನೆ. ಇನ್ನೂ ಮದುವೆ 2 ದಿನ ಐತಿ, ಈಗ ಕುಣ್ಕೊಂತ ಹೊಂಟಾಳ. ಯಾಕೆ ಮದುವೆ ಇದ್ದ ದಿನಾನ ಹೋಗಿ ಬಂದ್ರೆ ನಾ ಏನು ಬ್ಯಾಡ ಅಂತೀನೇನು? ಇನ್ನ ನಾ ಬ್ಯಾಡ ಅಂದ್ರೆ ಅದಾರ ಒಂದು ಬೇಕು. ನಾ ಏನು ಬ್ಯಾಡ ಅನ್ನತ್ತಿಲ್ಲ, ಏನು ಅನ್ನತ್ತಿಲ್ಲ. ಮದುವೆ ಇದ್ದಾಗ ಹೋಗಿ ಅಂತ ಹೇಳಾಕತ್ತೇನೆ ನಾ. ಇಲ್ಲ ಏನು ಬ್ಯಾಡವ ಹೋಗಬೇಡ ಅನ್ನಕತ್ತೀನಿ. ಅಲ್ಲಿ ಈಕೆ ಕುಣ್ಕೊಂತ ಈಗ ಹೊಂಟಾಳ ಮದುವೆಗಿಂತ ಮುಂಚೆನ. ಮತ್ತು ಮದುವೆ ಆದ್ಮೇಲೆ ಇನ್ನು ಎಷ್ಟು ದಿನ ಉಳಿತಾಳೋ, ಅಲ್ಲಿ ಹೋದ್ಮೇಲೆ ಎಷ್ಟು ನಾಟಕ ಮಾಡ್ತಾಳೋ ಯಾರಿಗೆ ಗೊತ್ತ. ಹಾಂ, ಈಗ ನೋಡ್ರೆ ಇಂಥ ದಿಮಾಕ.
ಯವ್ವ ನೀ ಇಲ್ಲದೆಲ್ಲ ಮಾತಾಡಬೇಡ್ಬೆ, ಹೋಗಿ ಬಾ ಅಂತ ಹೇಳಂತ ಅಷ್ಟೇ. ಏನೇ ಆಕೆ ನಿನ್ನ ಮುಂದೆ ಹೇಳಿ ಹೊಂಟಾಲ ಮನೆ ಹಿರಿಯರಂತೆ. ಅಪ್ಪನ ನೋಡ್ರೆ ಇಲ್ಲ ಅವ ಎಲ್ಲೋ ಹೊರಗೆ ಹೋಗ್ಯಾನ, ನೀನು ನೋಡ್ರೆ ಚೆನ್ನಾಗೆ ಮಾತಾಡಿಲ್ಲ ಅವ, ಏನೇನೋ ಅಂದಾನಕಿ. ಈಗ ಅದಕ್ಕೆ ಸುಮ್ಮನೆ ಆಕಿ ನಿನಗೆ ಹೇಳಿ ಹೋದ್ರಾತಂದ್ರೆ ನೀನು ನೋಡ್ರಿ ಹಿಂಗೆ ಮಾಡ್ತಿ. ಒಂದು ಹೆಣ್ಣಿನ ಕಷ್ಟ ಒಂದು ಹೆಣ್ಣು ಅರ್ಥ ಮಾಡ್ಕೋಬೇಕು. ಈಗ ನೀನು ನಿನ್ನ ತವ್ರ ಮನೆಗೆ ಹೋಗಂಗಿಲ್ಲನ? ಹೊಕ್ಕಿಲ್ಲ, ವರ್ಷದಾಗ 20 ಸಲ ಹೊಕ್ಕಿ ನಿನ್ನ ತವ್ರ ಮನೆಗೆ. ಹಂಗನ ಮತ್ತು ಈಕಿನೂ ಹೊಕ್ಕಾಳ, ಈಕಿನೂ ಬರ್ತಾಳೆ. ಅಲ್ಲ ನೀ ಹೋಗ್ಬೋದು, ಈಕಿ ಹೋಗ್ಬಾರ್ದಂದ್ರೆ ಹೆಂಗದು?
ಹೌದು ಹೌದಪ್ಪ ಲಂಟು, ಹೆಂಡ್ತಿ ಬರೋಣ ಅಂದ್ರೆ ಹೆಂಡ್ತಿ ಮಾತು ಕೇಳಾಕತ್ತಾನ. ಇಡೀ ದಿನ ನಾವು ಹೇಳ್ತಿದ್ಲು ಕೇಳ್ತಿದ್ದ, ಈಗ ಹೆಂಡ್ತಿ ಬೇಕಾಗ್ಯಾಳ, ಹೆಂಡ್ತಿ ಮಾತು ಕೇಳ್ತಾನೆ. ಇನ್ನೇನು ಮತ್ತೆ ಹೆಂಡ್ತಿ ಮಾತು ಬಿಟ್ಟು ಬತ್ತ ಅವನ ಮಾತು ಕೇಳ್ತಾರನ ಯಾರ? ಅದೇನೋ ಅಂತಾರಲ್ಲ, ಶಾಸ್ತ್ರ ಐತದ. ಯವ್ವ ಏನು ಮಾಡಕತ್ತೀರಿ?
ಅಲ್ಲಲ್ಲಲ್ಲೇ ಅಕ್ಕ ಬಂದ್ಲಂಗಾರ ಊರಿಗೆ. ಅಯ್ಯ ಬಂದು ಲಕ್ಷ್ಮಿ ಬಾ.
ಬನ್ನಿಯಪ್ಪ, ನೀವೇನು ಅಕ್ಕಂಗ್ಯಾರ ಬರಾಕತ್ತಾರಂತೇನು ಕರಿಯಾಕ ಬರೋರಲ್ಲ ಬಿಡಾಕ ಬರೋರಲ್ಲ. ಮದುವೆ ಅಂತೀರಿ, ಒಂದು ಮಾತು ಬಂದು ಅಕ್ಕಂಗ್ಯಾರನ್ನ ಕರ್ಕೊಂಡು ಹೋಗ್ಬೇಕು ಅನ್ನೋರಲ್ಲ. ಯವ್ವ ಬಂದೇನ, ಚಲೋ ಆತ್ ಬಿಡವ್ವ. ಅಲ್ಲ ನಿಮ್ಮ ಮನ್ಯಾಗ ಯಾರು ಬರ್ಲಿಲ್ಲನ? ಯವ್ವ ಯಾರು ಬರ್ತಾರೆ ಬೇ? ಅಲ್ಲ ಅವಂಗೂ ಮೊನ್ನೆ ಆಪ್ರೇಷನ್ ಆಗೈತಿ, ತಲೆಯಾಗಿನ ಕೂದಲಾದು ಎಲ್ಲ ತೆಗ್ದಾರು, ನಡ್ದಾಡಕ್ಕೆ ಅಷ್ಟೊಂದು ಇದಾಗೋದಿಲ್ಲ ಅವಂಗ. ಮನೆ ಬಿಟ್ಟ ಹೊರಗೆ ಬರಾತಿಲ್ಲ. ಮತ್ತಿನ್ನು ಬರಾರು ಯಾರ? ನಮ್ಮ ಅತ್ತೆ ನಮ್ಮ ಮಾವ ಯಾವಾಗ ಬರಬೇಕು? ಅವರಂತೂ ತಿರುಗಿ ನೋಡೋದಿಲ್ಲ. ಹಂಗಾಗಿ ನಾನು ಒಬ್ಬಾಕೆ ಬಂದುಬಿಟ್ವಿ ಅಲ್ವೇ. ಅಲ್ಲಿಂದ ಒಬ್ಬಾಕೆ ಬರಾಕತ್ತೇನಿ. ಇವಾಗ ಬರಾಕತ್ತಿ ಏನು ಮಾಡಾಕತ್ತಿ? ಮತ್ತು ಒಂದಿಟ್ಟು ಗಾಡಿ ತೊಗೊಂಡು ನಿಮ್ಮ ತಮ್ಗಳು ಬರ್ತಾರೋ ಅಂತ ಒಂದು ಮಾತ್ರ ಅಂದೇನ ಬೇನಿ. ಅಲ್ಲಿಂದ ನಾನಾ ಬರ್ಬೇಕು, ಅವ್ರು ಅನ್ನೋದಕ್ಕೂ ನೀವು ಮಾಡೋದಕ್ಕೂ ಚಾಟ್ ಆಗೈತೆ ನನಗೆ. ಇಲ್ಲಿ ನೋಡ್ರಿ ಇವ್ರು ಆರಾಮ ಹಲಸಿನ ತಿನ್ಕೊಂತ ಕುಂತಾರು. ಒಂದೀಟ್ ಅಕ್ಕಂಗ್ಯಾರ್ದ ಇದು ಅನ್ನೋದ ಇಲ್ಲ ಇವ್ರಿಗೆ, ಏನು ಮಾಡೋದು?
ಯವ್ವ ನಾನು ಅಂಗಡಿಯಿಂದ ಈಗ ಬಂದ ಈಗ ಕುಂತ ನಡ್ ಬ್ಯಾಸತ್ತ. ಅವ್ವ ಹಲಸಿನ ಅಂತಂದಿದ್ದಂತ ಅಪ್ಪ ಸುಲಿದಿಟ್ಟಿದ್ದ ಕೊಟ್ಲು. ತಿಂದಿನ ಮತ್ತಿನ್ನು ಕೆಲ್ಸಕ್ಕೆ ಹೋಗ್ಬೇಕು ನೋಡ್ದೆ. ಇವತ್ತೊಂದು ದಿನ ಹೋದ್ರೆ ನಾಳೆ ಮದ್ವಿದ ಇದನ್ನ ಮಾಡಕ್ಕೆ ನಡೀತೈತಿ. ಅದಕ್ಕೆ ನಾನು ಬಂದೀನಿ ಇವ ಒಂದೀಟು ಪುರ್ಸೊತ್ತನೇ ಇಲ್ಲ. ನೀ ಏನು ಖಾಲಿ ಕುಂತಾನಂತ ತಿಳ್ಕೊಂಡೇನ? ಅವ ಓಡಾಡತಾನು ದಗದಕ್ಕೆ ಅಲ್ಲಿ ಹುಡುಕ ಛತ್ರ ಹುಡುಕ ಅದನ್ನು ಮಾಡ, ಅಡ್ಗ್ಯಾರ್ದು ಇದನ್ನು ಮಾಡ, ಏನು ತಾಡೆ ಬರ್ತತನ ಎಲ್ಲ ಗಂಡಿನ ಮನೆ ಕಡೆಯಾರ್ದನ. ಒಂದಿಟ್ಟು ನೀವು ಹೆಣ್ಮಕ್ಳಾಗಿ ಬರ್ಬೇಕು. ಇಲ್ಲ ನಾ ಮೊದ್ಲ ನಿಂಗೆ ಒಂದು ವಾರಕ್ಕಿಂತ ಮುಂಚೆನೇ ಬಂದು ನೀನು ಆರಾಮ್ ಕರ್ಕೊಂಬಂದು ಬಿಡ್ತಿದ್ದೆ ನಾನು. ನೀವೇ ಇಲ್ಲ ನಾಳೆ ಐತಿದು ಅಂದ್ರೆ ಬರ್ತಾನಂದು, ಮತ್ತು ಈಗ ನಾಳೆ ದೇವ್ಕಾರ್ಯ ಐತೆ ಅಂತದ್ರಾಗ ಈ ಗದ್ದಲಾಗ ಯಾವಾಗ ಬರೋನು? ನೀನು ನೋಡೋ ಸಿಟ್ಟು ಬಂದೈತಿ. ಏನಿಲ್ಲ, ನಡಿ ಒಳಗೆ ನಡಿ.
ಅವರು ನನಗೆ ಅನ್ನೋದಕ್ಕೆ ನೀವು ಮಾಡೋದಕ್ಕೆ ಸರಿ ಹೋಗೈತದ. ಏನು ಮಾಡಲಿ, ನಂದು ಹಣೆ ಬರೋಣ ಅಂತದೈತಿ. ತವ್ರ ಮನೇನು ಹಿಂಗೆ, ಗಂಡ ಮನೇನು ಹಿಂಗೆ, ಎಲ್ಲೂ ನೆಮ್ಮದಿ ಇಲ್ದಂಗೆ ಆಗೈತೆ ನನಗೆ.
ಬಂದಿದ್ಯಾ ಬಾ. ಈಗ ಬಂದ ವಟ ವಟ ಪಿಟಿ ಪಿಟಿ ಹೆಚ್ಚಿ ಇದ್ದದ್ದು ನಮ್ಮ ತಲೆ ಸಂತೋಷ ಆಗಿರೋದು ನಮ್ಮ ತಲೆ ಕೆಡಿಸ್ಬೇಡ ನೀ. ನಿಮ್ಮ ಮನ್ಯಾಗಿಂದ ನಿಮ್ಮ ಮನ್ಯಾಗ ಬಿಟ್ಟು ಬಾ ಅದನ್ನು ಗೋಳಾಟ ಎಲ್ಲ. ಅದನ್ನ ಇಲ್ಲಿ ತರಾಕ ಹೋಗ್ಬೇಡ. ಈಗ ಮದುವೆ ಐತಲ್ಲ, ಮದ್ವೆದು ಮಾಡೋಣ. ನಿಮ್ಮ ಮನೆಗೆ ಗೋಳಾಟ ಕೇಳಕ್ಕೆ ನನಗಂತೂ ಆಗೋದಿಲ್ಲ ಬಾ. ಏನು ಮತ್ತೆ ನನ್ನ ತಲೆ ಇಡಿಸ್ಬೇಡ. ನನ್ನ ತಲೆ ಏರ್ತಾ ನಂಗೆ ಮದುವೆ ಯಾಕೆ ಇಂಟ್ರೆಸ್ಟ್ ಹೋಗ್ಬಿಡ್ತೈತಿ ಅದಕ್ಕೆ.
ಆತ ತಗೋಪ, ನಿನಗೆ ಮದುವೆ ಆಗೋದೇ ಹೆಚ್ಚು ಅಕ್ಕಂಗ್ಯಾರ್ಕಿಂತ. ಹಾಗಾಗಿ ಯಾರು ಬೇಡ ಅಂದಾರು ಯವ್ವ. ತಗೋಬೇ ಚೀಲ. ನಾನು ಅಡುಗೆ ಮಾಡಿದ್ನಿ, ರೊಟ್ಟಿ ಪಲ್ಯ ಎಲ್ಲ, ಜುನ್ಕ ಚಕ್ಲೆ ಮತ್ತು ಉದುರು ಜುನ್ಕ ಮಾಡಿದ್ನಿ. ಜುನ್ಕ ಚಕ್ಲೆ ಅಷ್ಟು ಮಾಡೀನಿ, ಚಕ್ಲೆಗಳು ಅಷ್ಟು ಮಾಡೇ ನೋಡು. ಚಕ್ಲೆ, ರವಾ ಉಂಡೆ, ಆಮೇಲೆ ರೊಟ್ಟಿ ಮಾಡಿದ್ನಿ, ಚಪಾತಿ ಒಂದು 20 ಮಾಡೀನಿ. ಆಟ ಹೆಸರು ಕಾಳು ಪಲ್ಯ, ಉದುರು ಬೇಳೆ ಪಲ್ಯ ಮಾಡಿ ಕಟ್ಕೊಂಬಂದೇನಿ.
ಅಯ್ಯ, ಉದುರುಬೇಳೆ ಪಲ್ಯ ಮಾಡಿ ಅಕ್ಕ, ನಂಗಂತೂ ಭಾಳ ಇಷ್ಟ ಯವ್ವ. ನಂಗೆ ಚಪಾತಿ ಉದುರುಬೇಳೆ ಪಲ್ಯ ಮತ್ತು ಮೊಸರು ಹಚ್ಕೊಂಡು ಕೊಡ್ಬೆ. ಜುನ್ಕ ಚಕ್ಲೆ ಉದುರು ಜುನ್ಕನೂ ಹಚ್ಚು, ಮತ್ತು ಏನು ರವಾ ಉಂಡೆ ಒಂದಿಡು, ಅಕ್ಕ ಮಾಡಿ ಚಕ್ಲೆ ಇಟ್ಟಿಡು.
ಬಾರೆ ಬಾ, ನೀ ಬ್ಯಾಸತ್ ಬಂದು ಆಮೇಲೆ ಬಿಚ್ಚುನಂತ ಚೀಲ ತತ್ತ ಅದನ್ನ ಹೋಗಿ ಕಾಲು ಮತ್ತೆ ತೊಗೊಂಬರು. ಹೋಗಿ ತೊಗೊಂಬಂದು ಕೂಡ ಊಟ ಮಾಡಿರತ್ತೆ ಎಲ್ಲರೂ. ಇವನೇನು ಅಕ್ಕಿ ಇಲ್ಲೇ ತೊಳೆದಿಟ್ಟಿದಿ? ಏನು ನೀವು ಒಡ್ಯಾಕಿಟ್ಟಿದೀವಿ, ಏನು ಬೀಸು ಕಲ್ಲು ತಂದಿಟ್ಟಿದಿ ಅಲ್ಲಿ ಪಡ್ಸಾಲ್ಯಾಗ ಯಾಕ? ಯವ್ವ, ಈಗ ಮಂದಿ ಬರ್ತಾರ, ಅವ್ರಿಗೆ ಎಲ್ಲರಿಗೂ ನಾಷ್ಟಾಕ ಅದಕ್ಕೆ ಇದಕ್ಕೆ ಮಾಡಾಕ ಬೇಕಾ. ಒಬ್ಬೊಬ್ರು ಏನಂತಾರು, ಅಯ್ಯೋ ನಂಗೆ ಗ್ಯಾಸ್ ಆಕತಿ, ರವದು ಉಪ್ಪಿಟ್ಟು ಬೇಡ, ಗೋಧಿ ಕೋಳಿ ಹೀಟ್ ಆಕತಿ, ಅದಾಕತಿ ಇದಾಕತಿ ಅಂತಾರ. ಇವನ್ನ ಅಕ್ಕಿ ತೊಳೆದಿಟ್ಟಲ್ಲ, ಎಲ್ಲ ಹಸಿರು ಮಾಡಿದ್ನೆ, ತೊಳೆದಿಟ್ಟಿನಿ. ಸಾಕಷ್ಟು ಅಕ್ಕಿ ಹಸಿರು ಮಾಡಿದೇವ. ಓಣೆಗಿನ ಮಂದಿ ಎಲ್ಲ ಕರ್ದ ಮಾಡಿ ಅಕ್ಕಿ ಗೋಧಿ ಜೋಳ ಎಲ್ಲ ಹಸಿರು ಮಾಡಿ ಇಟ್ಕೊಂಡು ಮತ್ತು ಚಕ್ಲೆ ಮಾಡಿದ್ವು. ಆಮೇಲೆ ಇದನ್ನು ಕರ್ಚಿಕಾಯಿ ಮಾಡಿದ್ವು, ಹುರಕ್ಕಿ ಹೋಳ್ಗೆ ಮಾಡಿದ್ವು, ಬಂದಾರ್ಗದು ಕೊಡಾಕಂತೆ. ಆಮೇಲೆ ಚೂಡ ಹಚ್ಚಿದ್ದು, ಬುಂದೆ ಉಂಡೆ ಕಟ್ಟಿಟ್ಟು ಎಲ್ಲ ಮಾಡಿದ್ವು. ಈಗ ಇವಷ್ಟು ಅಕ್ಕಿ ರವಾ ಉಳಿದಿತ್ತ. ಅಲ್ಲಿ ಆಚೆ ಕಡೆ ಸಂಘ ಅಕ್ಕ ಬರ್ತಾನಂದಿದ್ಲ. ಆಕಿ ನಾನು ಕೂಡ ಹೊಡೆದ್ರಾತು, ಆಕೆ ಬರೋದನ ಇನ್ನೊಂದು ಇಟ್ಟು ಆರ್ರೆ ಆತಂತೆ ಪ್ಯಾನ್ ಹಚ್ಚಿ ಗಾಳಿಗೆ ಇಟ್ಟಿದ್ದು ನೋಡ್ದೆ. ಇವನ್ನ ತೊಳೆದ ಒಣಗಿ ಹಾಕಿದ್ನಲ್ಲ, ರವಾ ಹೊಡೆದ್ರೆ ಚಂದ ಬೀಳ್ತತಿ. ಇದನ್ನ ಹುರಿದು ಒಂದು ಡಬ್ಬೆಗೆ ಹಾಕಿ ಇಟ್ಕೊಂಡ್ರೆ ಯಾರ ಬಂದ್ರಂದ್ರು ಗಸಕ್ನಾಟ ಉಪ್ಪಿಟ್ಟು ತಿರುವಿ ಮನೆಯನ್ನಾರು ಬಂದ್ರೆ ಉಪ್ಪಿಟ್ಟು ತಿರುವಾಕ ಚಲೋ ಆಕತಿ. ಮತ್ತು ಇದು ಹೀಟು ಆಗೋದ್ರೆ ಏನಿಲ್ಲ, ಒಂದಿಟ್ಟು ಜಾಸ್ತಿ ಎಣ್ಣೆ ಹಾಕಿ ಉದ್ದಿನ ಬೇಳೆ ಹಾಕಿ ಶೇಂಗಾ ಕಾಳು ಹಾಕಿ ಮಾಡ್ರೆ ಮಸ್ತ್ ಆಕತಿ ಉಪ್ಪಿಟ್ಟು. ಅದಕ್ಕೆ ರವಾ ಹೊಡೆದ್ರ ಆತಂತೆ ಬೀಸು ಕಲ್ಲು ತೊಗೊಂಬಂದಿಟ್ಟೇನಿ. ಇವನ್ ಕಡೆಯಿಂದ ತರ್ಸೀನಿ. ಸಂಜು ಮತ್ತು ಮಂಜು ಇಬ್ಬರು ಕೂಡಿ ಎತ್ಕೊಂಬಂದಿಟ್ರೆ ಮತ್ತು ನನಗರ ಆಗುದಿಲ್ಲ ಬಾ ಈಗ. ಅದಕ್ಕೆ ಇವನಟ್ಟು ಹೊಡೆದ್ರ ಆತಂತ ಅಂದನಿ. ಅಟೊತ್ತಿಗೆ ನೀ ಬಂದೆ. ಅವು ಬರತ್ತಾಳಂತ ಈಗ ಫೋನ್ ಹಚ್ಚಿದ್ಲ. ಅವನು ಬಸ್ ಹತ್ತಿ ಈಗದ ಇವ್ ಕರ್ಕೊಂಡು ಹೋಗ್ಯಾನ ನಿಮ್ಮಪ್ಪ, ಅಲ್ಲೇ ಬಸ್ ಸ್ಟ್ಯಾಂಡಕ್ಕೆ ಹೋಗ್ಯಾನು. ನೀ ಬರ್ತಾನಂದ್ರೆ ನೀನು ಕರ್ಕೊಂಬಂದ್ಬಿಟ್ಟು ಬರ್ತಿದ್. ನೀ ಆ ಕಡೆ ಬಸ್ ಸ್ಟ್ಯಾಂಡಿಂದ ಬಂದು? ಯವ್ವ, ನಾ ಈ ಕಡೆ ಬಸ್ ಬಂತಲ್ಲ, ಈ ಹಳಿ ಬಸ್ ಸ್ಟ್ಯಾಂಡಕ್ಕೆ ಇಲ್ಲೇ ಇಳಿದ್ಬಿಟ್ನಿ, ಇಲ್ಲೇ ಮನೆ ಸರಿ ಪಕ್ಕದಂತೆ. ಅಮ್ಮ ಏನ್ರ ಅಲ್ಲಿ ದೊಡ್ಡ ಬಸ್ ಸ್ಟ್ಯಾಂಡಕ್ಕೆ ಐತಿರ್ಬೇಕು. ಏನು ಟ್ರೈನಿಗೆ ಬರಕತ್ತಾಳ ಬಸ್ಸಿಗೂ? ಒಮ್ಮೆ ಟ್ರೈನ್ಗೆ ಹತ್ತಿಸ್ತಾನ ನಾತೇಳು, ಒಮ್ಮೆ ಬಸ್ಗೆ ಹತ್ತಿಸ್ತಾನ ನಾತೇಳ, ಎಲ್ಲ ಒಂದೊಂದು ಮಾತಾಡತ್ತೇಳವ. ಅದಕ್ಕೆ ಏನು ಮಾಡಿರೋ ಮತ್ತು ರಾತ್ರಿ ಫೋನ್ ಹಚ್ಚಿ ಬಸ್ಸಿಗೆ ಹಚ್ಚೇವು ನೋಡು, ಡೈರೆಕ್ಟ್ ಅಲ್ಲೇ ಬಸ್ ಸ್ಟ್ಯಾಂಡ್ಗೆ ಬಂದು ತರಪ್ತೈತಿ, ಹೋಗಿ ಕರ್ಕೊಂಡು ಬರ್ರಿ. ಮತ್ತು ಬಸ್ಸಿಗೆ ಹಚ್ಚಿದೆವು, ಬಸ್ನ್ಯಾಗ ಹೇಳಿ ಕ್ಯಾಸ ಟ್ರೈನ್ಗೆ ಯಾರಿಗೆಲ್ಲ ಗೊತ್ತಾಗೋಲ್ಲ ಇಳಿಯಾಕ ಮಾಡಾಕ.
ಬಸ್ನ ವಾರಕ್ಕಿಗೆಲ್ಲ ಹೇಳಿ ಇಳಿಸ್ತಾನ ಮಾಡ್ತಾನ ಅಂತ ಹೇಳಿ ಬಸ್ಸಿಗೆ ಹಚ್ಚ ನೋಡು ಅಂತ ಅಂದ್ಲ ಪುಟ್ಟಕ್ಕ. ಆಯ್ತು ಬಿಡಂತಾನಿ, ಆಕೆ ಬರಲ್ಲ ಅಂತಕಿ. ಆಕೆ ಗಂಡಿಗೇನೋ ಆರಾಮಿಲ್ಲ ಅಂತವ. ಹೌದಾ, ಸಣ್ಣವು ಬರಾತಿಲ್ಲನ? ಅಯ್ಯ, ಸಣ್ಣವು ಬಂದಿದ್ರೆ ಎಂಥ ಚಲೋ ಆಕಿತ್ತು, ಎಲ್ಲ ಓಡಾಡ್ತಿದ್ಲಕಿನೂ. ಯಾಕೆ ಸಣ್ಣವು ಬರದ್ರೆ ಜ್ಯೋತಿನಾರ ಕಳಿಸ್ಬೇಕಲ್ಲ ಅಮ್ಮನ ಜೊತೆ. ದೊಡ್ಡ ಹನಗ್ಲಾಗೈತವ ಜ್ಯೋತಿ ಇವ್ರೆಲ್ಲರ್ಕಿಂತ ಮದುವೆ ಗಂಡ ಮನೆ ಬಾಳೆ ಮಾಡತ್ತಾಳೆ ಈಗ.
ಏನು ಹೇಳಕತ್ತೀವಿ ನೀ? ಇಷ್ಟು ಲಗು ಜ್ಯೋತಿ ಮದುವೆ ಆಗೈತಾ? ಏನು ಒಬ್ಬರನ್ನೂ ಕರೆದೇ ಇಲ್ಲ?
ಅದೇನಪ್ಪ ಲವ್ ಪವ್ ಅಂತಾರಲ್ಲ, ಲವ್ ಪವ್ ಅಂತಿ ಹ್ಞೂ ಅಂಥದ್ದೆಲ್ಲ ಮಾಡ್ಕೊಂಡು ಕೂತಾಳ ನೋಡಿಕ್ಕಿ. ಏನೋ ಯಾವನೋ ಲವ್ ಮಾಡಿ ಹೇಳ್ದಕ್ಕೆ ಅದವ್ರಪ್ಪಾರವ ಮನ್ಯಾಗಿಲ್ದಾಗ ಮನೆಗೆ ಕರ್ಕೊಂಬಂದು ತಾಳಿ ಕಟ್ಟಿಸ್ಯಾವಂತ ಅಪ್ಪನ ಅವನ ಬಾಯಿಗೆ ಬಂದಂಗೆ ಬೈದಾಳಂತ. ಏನು ಮಾಡ್ತಿ?
ಅಲ್ಲ, ಏನು ಬಂದಿತ್ತಂತನ್ನಾಕಿ? ಹಾಂ, ಹೇಳ್ದೆ ಕೇಳ್ದೆ ಹೀಗೆಲ್ಲ ಮಾಡ್ಕೊಳ್ಳೋದು ಸರಿಯೇನ? ಮನ್ಯಾಗ ಅಪ್ಪ ಅವ್ವ ಅನ್ನೋದು ಇರ್ತಾರೆ, ಹಾಂ, ಎಲ್ಲ ಜೀವನನ ನಿಭಾಯಿಸ್ಕೊಂಡು ಹೋಗ್ಬೇಕು. ಆದ್ರೂ ನಮ್ಮ ಲಕ್ಷ್ಮಿ ಮನಸ್ಸು ಭಾಳ ಒಳ್ಳೇದು. ಆಕೆ ಅಂತ ಅಕ್ಕ ತಂಗಿ ಸಿಗ್ಬೇಕಾದ್ರೆ ನಾವು ಪುಣ್ಯ ಮಾಡೀವಿ. ಫಸ್ಟ್ ಒಂದು ಏನೋ ಹೆಂಗೋ ಆಗೋಯ್ತು ಆಕೆ ಜೀವನದಾಗ. ಆಮೇಲೆ ಈಗ ಸಿಕ್ಕೈತಿ ಗಂಡ ಮನೆ ನರಕನ ಐತೆ ಖರೆ, ಆಕೆ ಖುಷಿಯಾಗಿದ್ದಾಳೆ. ತವ್ರ ಮನೆಗೆ ಬಂದಾಗ ಏನೋ ಒಂದಿಷ್ಟು ಸಿಟ್ಟು ತೋರಿಸ್ತಾಳೆ ಅಷ್ಟೇ. ಆದ್ರೆ ಆಕೆ ಜೀವನದಾಗ ಬಾಳೆ ಮಾಡಕತ್ತಾಳಲ್ಲ ಗಟ್ಟಿಗಿತ್ತಿಯಾಗಿ, ಅದ ಒಂದು ಹೆಸರು ಆಕಿಗೆ. ಅಲ್ಲ, ಮುಂದೆ ಸಾಧನೆ ಮಾಡಿ ತೋರಿಸೋ ಹೆಣ್ಣನ್ನು ನಿಂದ್ರೋದು ಮುಂದೆ. ಇಲ್ಲ, ನನಗೆ ಚಲೋನೇ ಬೇಕು, ಸುಖಾನೇ ಬೇಕು, ಆ ಹೋಗ್ಕೂಡ್ದು ನನಗೆ ಸುಖ ಸುಪ್ಪತ್ತಿಗೆ ತೀರಿಸ್ಬೇಕು, ನಾನು ಉಯ್ಯಾಲೆ ಮೇಲೆ ತೂಗಬೇಕು, ಮನೆ ಕೆಲಸಕ್ಕೆಲ್ಲ ಆಳುಗಳು ಕಾಳುಗಳು ಬೇಕು ಅಂಥೇಳಿ ನಂಬ್ಕೊಂಡು ಆ ಹುಡುಗರು ನಂಬ್ಕೊಂಡು ಓಡಿ ಹೊಕ್ಕವಲ್ಲ, ಅವ್ರ ಜೀವನ ಆಗೋದು ನರಕ. ಅವು ಏನೋ ತಲ್ಯಾಗ ಕಲ್ಪನೆ ಇಟ್ಕೊಂಡಿರ್ತಾವೆ. ಅವು ಏನು ಇಟ್ಕೊಂಡಿರ್ತಾವೆ ಗೊತ್ತೈತೇನ? ಇವ್ನ ಮದುವೆ ಆಗಿ ಹೋದ್ರೆ ಇವ್ ನನ್ನ ಭಾಳ ಪ್ರೀತಿ ಮಾಡ್ತಾನಲ್ಲ, ನಾಳೆ ಇವ್ನ ಹೇಳ್ದಂಗೆ ಕೇಳ್ಕೊಂತಿರ್ತಾವಲ್ಲ, ಮತ್ತು ನಮ್ಮ ಜೀವನ ಮುಂದೆ ಚಲೋ ಆಕೈತಲ್ಲ ಅನ್ನೋ ಇದಕ್ಕೆ ಹೋಗಿಬಿಡ್ತಾವೆ ಅವು. ಆಮೇಲೆ ಗೊತ್ತಾಕತಿ ಅಲ್ಲಿ ಹೋದ್ಮೇಲೆ ಅವ್ರ ಕತಿ. ಅವಕ್ಕಲ್ಲಿ ತಿನ್ನಾಕ ಇದ್ರೂ ಕಷ್ಟ. ನಾವು ಬಾಳೆ ಕತಿ ಮಕ್ಳ ಮರಿ ಆಗಕತ್ತು ಅಂದ್ರೆ ಹೊಡೆದ ಬಡಿ ಜಂಜಾಟ ತಿಕ್ ಹೋಗಿ ಮುಸ್ರಿ ತಿಕ್ಕಕ್ಕೆ ಹೋಗಿ ಮಂದಿ ಮನೆ ಚಾಲೋ ಆತ. ಹೀಗೆಲ್ಲ ಬಾಳೆ ಆಕ್ಕಾವ. ಅದಕ್ಕೆ ತಂದೆ ತಾಯಿ ತೋರಿಸೋದು ಮಕ್ಕಳು ಒಳ್ಳೇದಕ್ಕೆ. ಅವ್ರೇನು ಕೆಟ್ಟದ್ದು ಮಾಡ್ತಿರ್ತಾರನ? ಅವರು ಒಂದು 10 12 ಹುಡುಗಿ ಹುಡುಕ್ತಾರೆ, ಹುಡುಗರ್ನ ಹುಡುಕ್ತಾರೆ, ಅವ್ರಿಗಿಷ್ಟ ಆದವ್ರನ್ನ ಮದುವೆ ಆಗಂತಾರೆ. ಅದೇನು ನಾಳೆ ಏನೋ ಕಷ್ಟ ಬರಲಿ ಸುಖ ಬರಲಿ, ಏನೋ ಒಟ್ಟು ತವ್ರ ಮನೆಯವ್ರು ಆಸರ ಬೇಸ್ರಕ್ಕೆ ಇರ್ತಾರೆ. ನೀವು ಮಾಡಿರಲ್ಲ ಕೇಳಾಕು ಒಂದು ಮಾತು ಇರ್ತೈತಿ. ಅದನ್ನು ಬಿಟ್ಟು ಕಾರಿ ಹುಡುಗತೆ ಯಾವನ ಜೊತೆನೋ ಓಡಿ ಹೋಗಿ ಯಾವನಾರ ಪ್ರೀತಿ ಮಾಡಿ ಮದುವೆಯಾಗಿ ಅವ್ರ ಕಡೆ ಬೈಸ್ಕೊಂಡು ಇವ್ರ ಕಡೆ ಬೈಸ್ಕೊಂಡು ಮಖ ತೋರಿಸ್ಕೊಳಕ್ಕಾಗದ ಓಡಿ ಬಂದಾರನ್ನೋ ಹೆಸರು ತೊಗೊಂಡು ಇದೆಲ್ಲ ಎದಕ್ಕೆ ಬೇಕು? ಪ್ರೀತಿ ಪ್ರೇಮ ಅಂತಾರಲ್ಲ, ಇವೆಲ್ಲ ಪುಸ್ತಕದ ಬದನೇಕಾಯಿ. ನಾನು ಸಿನಿಮಾ ಡೈಲಾಗ್ ಹೊಡ್ಯಾತೀನಿ ಯವ್ವ, ಹೀಗೆಲ್ಲ ಮಾಡೋದು ಸರಿನಲ್ಲ. ಇವೆಲ್ಲ ಏನು ಗೊತ್ತೈತನ, ಒಂದು ಈ ಜೀವನದಾಗ ಏನು ಇರ್ತೈತಿ ಅದನ್ನೊಂದು ಮಾಡ್ಕೊಂಡು ಹೋಗ್ಬೇಕಾಗಿರ್ತೈತಿ. ತಂದೆ ತಾಯಿ ಮಕ್ಕಳ ಮರಿ ಹೆಂಡತಿ ನಮ್ಮ ಜೀವನ ಇಷ್ಟ. ಅವ್ರನ್ನ ಬೆಳೆಸೋದು, ದೊಡ್ಡವ್ರನ್ನ ಮಾಡೋದು, ಇರೋವರೆಗೂ ತಂದೆ ತಾಯಿನ ಚೆಂದಾಗೆ ನೋಡ್ಕೊಳ್ಳೋದು, ಆಮೇಲೆ ಮಕ್ಕಳ ಮರಿದು ಅವ್ರ ಭವಿಷ್ಯ ನೋಡೋದು, ಅವ್ರು ನಮ್ಮನ್ನು ನೋಡ್ಕೊಂಡ್ರೆ ಹಾಂ, ಇಲ್ಲ ನಮ್ದು ಏನೈತಪ್ಪ ನಮ್ಮ ಆಸ್ತಿ ನಮ್ಮ ಅಂತಸ್ತು ನಮ್ಮ ಹೆಸರಲ್ಲಿ ಇರ್ತೈತಿ, ಇರೋ ತನಕ ಚೆಂದಾಗಿ ನೋಡ್ಕೋತಾರೆ, ಅಲ್ಲಿ ತನಕ ಜೀವನ ಮಾಡ್ಕೊಂತ ಹೋಗೋದು. ಒಂದು ಮನುಷ್ಯ ಜೀವನ ಅನ್ನೋದು ಏನಾದ್ರು ಜೀವನದಾಗ ಸಾಧನೆ ಮಾಡಬೇಕು, ಇದಿಷ್ಟು ಅಂತಲ್ಲ. ಏನೋ ಒಂದು ಮುಂದೆ ಮಕ್ಕಳಿಗೆ ಏನೋ ಮಾಡಿರ್ಬೇಕು, ಈ ದೇಶಕ್ಕಾರ ಏನೋ ಒಂದು ಸಾಧನೆ ಮಾಡ್ಬೇಕು. ಅದನ್ನು ಬಿಟ್ಟು ಪ್ರೀತಿ ಪ್ರೇಮ ಅಂತ ಹೊಕ್ಕಾರಲ್ಲ, ಇವೇನು ಉದ್ಧಾರ ಆಕ್ಕಾವ ಅಂದ್ಕೊಂಡ್ವಿ. ಹಾಗೂ ಎಲ್ಲಾರ ಒಂದು 10 ಮಂದಿ ಒಳಗೆ ಒಬ್ಬರು ಉದ್ಧಾರ ಆಗಿರ್ತಾರಷ್ಟೆ.
10 ಮಂದಿ ಒಳಗೆ ಒಬ್ರು. ಯಾಕಂದ್ರೆ ಅವ ಆಸ್ತಿವಂತಾಗಿರ್ತಾನೆ, ಆಕೆ ಆಸ್ತಿವಂತಾಗಿರ್ತಾಳೆ. ಇಲ್ಲಾಂದ್ರೆ ಹುಡುಗ ಆಸ್ತಿವಂತಾಗಿದ್ದಂದ್ರೆ ಹುಡುಗಿ ಹೊಂದ್ಕೊಂಡು ಹೋಗ್ತಾಳೆ. ಹುಡುಗಿ ಆಸ್ತಿವಂತಾಗಿದ್ಲು ಅಂದ್ರೆ ಹುಡುಗ ಬಡವ ಇದ್ದಂದ್ರೆ ಹೊಂದ್ಕೊಂಡು ಹೋಗು ಈ ಜಾಯ್ಮನ್ದಾಗ ಇಲ್ಲ. ಯಾಕಂದ್ರೆ ಹುಡುಗ ಬಡವ ಇರ್ತಾನೆ, ಆಕೆ ಶ್ರೀಮಂತರ ಮನೆಯಿಂದ ಬಂದಿರ್ತಾಳೆ, ಆಕೆ ನಾಳೆ ಒಪ್ಕೋದೇ ಇಲ್ಲ. ಅಯ್ಯೋ ನಾ ಹಿಂಗಿರ್ಬೇಕಾ, ಈ ಮನೇಲಿ ಬಾಂಡೆ ತಿಕ್ಬೇಕಾ, ಇಂಥ ಮನೆಗೆ ಇರ್ಬೇಕಾ, ಇವೆಲ್ಲ ಬಂದೇ ಬರ್ತಾವೆ. ಅದಕ್ಕೆ ಅಂತ ಈಕಿ ಜ್ಯೋತಿ ಮಾಡಿರೋದು ಸರಿಯಲ್ಲ. ನಾಳೆ ಈಕಿ ಮನ್ಯಾಗ ಈಗ ಆಸ್ತಿ ಒಳಗೆ ನೋಡಿ ಬೆಳ್ದಾಳೆ ಈಗ ಈಕಿ, ಇಲ್ಲಿ ಏನೋ ಇದ್ಲು ಬಿಡು, ಅಲ್ಲಿ ಹೋಗಿ ಆಸ್ತಿ ನೋಡಿ ಕಣ್ ಕುಕ್ಕೈತೆ ಆಕಿಗೆ. ಅವನ ಮನೆ ಏನಾರು ತಿರುಪಿ ತಿಕ್ಕಂಗಿತ್ತಂದ್ರೆ ಆಕೆ ನಿಂತು ಬಾಳೆ ಮಾಡೋ ಮಗಳ ಅಲ್ಲ ಆಕೆ.
ಜ್ಯೋತಿ ಜೀವನ ಏನಾಯಿತು ಅಂತ ಕಮೆಂಟ್ ಮಾಡಿದರು. ಜ್ಯೋತಿದು ತೋರಿಸ್ತೀನಿ, ಸ್ವಲ್ಪ ಟೈಮ್ ಕೊಡಿ. ಯಾಕಂದ್ರೆ ಈಗ ಮದ್ವೆದೈತಲ್ಲ, ಇದನ್ನು ಮುಗಿಸೋಣ, ಆಮೇಲೆ ಜ್ಯೋತಿ ಚಾಪ್ಟರ್ನ ತಗೋತೀನಿ. ಯಾಕಂದ್ರೆ ಎಲ್ಲ ನಿಮ್ಗೆ ಹೇಳಿದನೆಲ್ಲ ಕನ್ಫ್ಯೂಸ್ ಆಗಿಬಿಡ್ತೈತಿ ನಿಮ್ಗೆ ಯಾಕತಿ ಯಾವುದು ಅಂತ. ಈಗ ಫಸ್ಟು ಈಗ ಸಂಜು ಮತ್ತು ಮಂಜುನ ಮದುವೆ ಮಾಡೋಣ. ಮದುವೆಗೆ ಎಲ್ಲರೂ ಬನ್ನಿ. ನಾಳೆ ದೇವಕಾರ್ಯ ಐತಿ. ಸಿಂಪಲಾಗಿ ದೇವಕಾರ್ಯ ಅಂದರೆ ಎಲ್ಲರೂ ದೇವ್ರಿಗೆ ಹೋಗಿ ಬರೋದಂತ ಹಂಗೆ ಮಾತಲ್ಲೇ ತೋರಿಸ್ಬಿಡ್ತೀನಿ ನಿಮ್ಗೆ. ದೇವಕಾರ್ಯ ನಾಡ್ದು ಮದುವೆ, ಛತ್ರದಲ್ಲಿ ಮದುವೆ ಇರುತ್ತೆ, ಎಲ್ಲರೂ ಬನ್ನಿ ಅಂತ ಕರಿತಾ ಇದ್ದೀನಿ ನನ್ನ ಮಕ್ಕಳ ಮದುವೆಗೆ. ಸೊ ನಿಮ್ಗೆ ಹೇಗೆ ಅನ್ನಿಸ್ತಾ ಇದೆ ಕತೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದವರು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ. ಸೊ ಮತ್ತು ಇದು ಕತೆ ನಾನಂತೂ ಈಗ ಡೈಲಿ ಒಂದು ಕತೆ ಹಾಕತ್ತೀನಿ. ತವ್ರ ಮನೆಗೆ ಬಂದಿದ್ದೀನಿ, ನಿನ್ನೆ ಲೈವ್ ಒಳಗೆ ಬಂದಿದ್ದೆ ನಾನು. ತವ್ರ ಮನೆಗೆ ಬಂದು ನಿಮ್ಗೆ ಲೈವ್ ತೋರಿಸ್ದೆ. ಮನೆ ಚೇಂಜ್ ಮಾಡಿದ್ರ ಅಂತ ಕೇಳಿದ್ರೆ ಇಲ್ಲ, ಅಮ್ಮನ ಮನೇಲಿದ್ದೀನಿ. ಹಾಗಾಗಿ ಡೈಲಿ ಒಂದು ಕತೆ ನಾನು ಮಿಸ್ ಮಾಡ್ತಾನೆ ಇಲ್ಲ. ಸೊ ಪ್ಲೀಸ್ ನೀವು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಮೂಲಕ ತಿಳಿಸಿ ನಿಮ್ಮ ಕತೆ ಹೇಗೆ ಅನಿಸ್ತದೆ. ಸಿಂಪಲ್ಲಾಗಿ ಮಾಡಲ ಸಂಜು ಮದುವೆ, ಗ್ರ್ಯಾಂಡಾಗಿ ಮಾಡಲ ಅನ್ನೋದೇ ಇದೆ. ಯಾರಿಗೆ ಹಲಸಿನ ಬೇಕು ಬೇಗ ತೊಗೊಳ್ಳಿ, ಖಾಲಿ ಆಗಿಬಿಡ್ತಾವೆ, ನನ್ನ ಮಕ್ಕಳು ತಿಂದು ಬಿಡ್ತಾರೆ. ಓಕೆ ರೀ. ಸೀರೆ ಯಾರಿಗಾದ್ರೂ ಬೇಕಂದ್ರೆ ದಸರಾ ಹಬ್ಬಕ್ಕೆ, ದೀಪಾವಳಿಗೆ ಸೀರೆ ಬೇಕಂದ್ರೆ ಫೋಟೋ ಹಾಕಿರ್ತೀನಿ, ನೋಡಿ ತೊಗೊಳ್ಳಿ. ಓಕೆನಾ? Bye, take care all.
Hi hello friends, Kannamma collection ಸ್ಯಾರೀಸ್ಗೆ welcome ಅಂತ ಹೇಳತ್ತೀನಿ ನೋಡ್ರಿ. ನಿಮಗೋಸ್ಕರನೇ ಟ್ರೆಂಡಿಂಗಲ್ಲಿರೋಂಥ ಕಾಟನ್, ಸಾಫ್ಟ್ ಕಾಟನ್ ಸ್ಯಾರಿನ ತೊಗೊಂಬಂದಿದ್ದೀನಿ. ಎಷ್ಟು ಸಖತ್ತಾಗಿದೆ ಅಂದರೆ ದಸರಾ ಹಬ್ಬಕ್ಕೆ ಉಡಬೇಕಾದ ರಿಚ್ ಆಗಿರೋಂಥ ಕಾಟನ್ ಸ್ಯಾರಿ ತೊಗೊಂಬಂದಿನಿ. ಕಲರ್ ಕಾಂಬಿನೇಷನ್ ನೋಡ್ರಿ, ವೈಟು, ರೆಡ್ಡು, ಬ್ಲ್ಯಾಕು ಎಲ್ಲ ಥರ ಕಲರ್ಸು ಇದ್ದಾವೆ ನಮ್ಮ ಕಡೆ. ಯಾವ್ದು ಬೇಕೋ ಅದನ್ನು ನೀವು ತೊಗೋಬೋದು. ಕಾಟನ್, ಸಾಫ್ಟ್ ಕಾಟನು, ಅಷ್ಟು ಕಲರ್ಸ್ ಅದು ಹೋಗೋದಿಲ್ಲ ಆ ಥರ ನೋಡಿರಿ. ನಿಮ್ಗೆ ಎಲ್ಲ ಅದ್ರೊಳಗೆ ಡಿಸೈನ್ಸು ಈ ಥರ ಎಲ್ಲ ನಿಮ್ಗೆ ಯಾವ ಥರ ಬೇಕೋ ಆ ಥರ ತೊಗೋಬೋದು. ಸಖತ್ತಾಗಿ ಕಾಂಬಿನೇಷನು, ಕಲರ್ ಮಾತ್ರ ಒಂಚೂರು ಹೋಗೋದಿಲ್ಲ, ಅಷ್ಟು ಕ್ವಾಲಿಟಿ ಸೂಪರಾಗಿ ತೊಗೊಂಬಂದಿದ್ದೀನಿ. ಕಾಟನ್ ಸ್ಯಾರಿ ಸಖತ್ತಾಗಿದ್ದಾವೆ. ಯಾರಿಗೆ ಬೇಕಾದರೂ ಬುಕ್ ಮಾಡ್ಕೊಳ್ಳಿ. ನೀವು ಕಾಲ್ ಮಾಡಿ ಈ ಥರ ಪ್ರೈಸ್ನ ಕೇಳ್ಬೋದು. ಈ ಥರ ಪ್ರೈಸು ಕಾಲ್ ಮಾಡಿದ ಮೇಲೆ ಹೇಳ್ತೀನಿ. ವಾಟ್ಸಪ್ ನಂಬರ್ ಬಂದು 9036882501. ಇದಕ್ಕೆ ನೀವು ಕರೆನೂ ಮಾಡ್ಬೋದು, ವಾಟ್ಸಪ್ ಮೂಲಕ ಮೆಸೇಜ್ ಮಾಡಿ ನಿಮ್ಗೆ ಯಾವ ಸೀರೆ ಬೇಕು ಸ್ಕ್ರೀನ್ಶಾಟ್ ಹೊಡೆದು ನೀವು ಕೇಳ್ಬೋದು. All over India free shipping ಇರ್ತೈತಿ ಮತ್ತು ನಿಮ್ಗೆ ಆನ್ಲೈನ್ ಪೇಮೆಂಟ್ ಇರ್ತೈತಿ. ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರೋದಿಲ್ಲ. ಸೊ ನೋಡಿರಿ, ಸೀರೆಗಳು ಸಖತ್ತಾಗಿದ್ದಾವೆ. ಇವೆಲ್ಲ ಕಾಟನ್ ಸೀರೆ. ಇಲ್ಲಿ ನೋಡಿ, ಎಲ್ಲ ಭರತನಾಟ್ಯ ಮಾಡೋ ಥರ ಎಲ್ಲ ನಿಮಗೆ ನವಿಲಿಂದು ಯಾವ ಥರ ಡಿಸೈನ್ ಬೇಕು ಎಲ್ಲ ಪಿಕಾಕು ಮತ್ತು ಹೂವು, ಎಲೆ ಏನೇನು ಪ್ರತಿಯೊಂದನ್ನು ನೋಡಿರಿ ಯಾವ ಥರ ಡಿಸೈನ್ ಮಾಡಿದ್ದಾರೆ, ಸಖತ್ತಾಗಿ ಮಾಡಿದ್ದಾರೆ. ಸೀರೆ ಕ್ವಾಲಿಟಿ ಅಂತೂ ಸೂಪರಾಗಿದ್ದಾವೆ. ಯಾರಿಗೆ ಬೇಕಾದರೂ ಬೇಗ ಬುಕ್ ಮಾಡ್ಕೊಳ್ಳಿ.
ಯಾಕಂದ್ರೆ ಸ್ಟಾಕ್ ಲಿಮಿಟೆಡ್ ಇರ್ತಾವೆ, ನೋಡಿದ ತಕ್ಷಣ ಎಲ್ಲರೂ ತೊಗೊಳಕ್ಕೆ ನಿಂದಿರ್ತಾರೆ. ಸೊ ಹಾಗಾಗಿ ನೋಡಿರಿ, ಇದು ನವಿಲಿಂದ ಐತೆ. ಬ್ಲ್ಯಾಕ್ ಕಲರ್ಗೆ ವೈಟ್ ಕಲರ್ ಕಾಂಬಿನೇಷನ್ ಕೊಟ್ಟಾರ. ಅಷ್ಟು ಚೆನ್ನಾಗಿರೋ ಕ್ವಾಲಿಟಿ ಡಿಸೈನ್ ಐತೆ, ಸಖತ್ತಾಗಿ ಕೊಟ್ಟಿದ್ದಾರೆ. ಇಲ್ಲಿ ಬಾರ್ಡ್ರುಗಳು ನೋಡ್ರಿ ಸಖತ್ತಾಗಿದ್ದಾವೆ, ಒಂದಕ್ಕಿಂತ ಒಂದು ಸೂಪರಾಗಿದ್ದಾವೆ. ಯಾರಿಗಂದ್ರೆ ಬೇಕಂದ್ರೆ ಬೇಗ ಬುಕ್ ಮಾಡ್ಕೊಳ್ಳಿ, ರೀಸ್ನೇಬಲ್ ಪ್ರೈಸ್ ಒಳಗೆ ಅದಾವ. ಪ್ರೈಸು ಕಮ್ಮಿ ಒಳಗೆ ಈ ಕಾಟನ್ ಸೀರೆ ಸಿಗ್ತಾ ಇದ್ದಾವೆ ಅಂದರೆ ಕ್ವಾಲಿಟಿ ಮಾತ್ರ ಸೂಪರಾಗಿರ್ತವೆ. ಇದು ದಸರಾ ಹಬ್ಬಕ್ಕೆ ಪ್ರೈಸ್ ಕಮ್ಮಿ ಒಳಗೆ ಸೀರೆನೇ ಇಟ್ಟಿದ್ದೀನಿ. ಅಂದರೆ ನೀವು ತಿಳ್ಕೊಬೋದು, ಇದು 1200 ರೂಪಾಯಿ ಒಳಗೇನೆ ಸೀರೆ ಅದಾವ, 1200 ರೂಪಾಯಿ ಮೇಲಿಲ್ಲ. ಕಾಟನ್ ಸೀರೆ ಸಖತ್ತಾಗಿರೋದು 1200 ರೂಪಾಯಿ ಒಳಗೆ. ನೋಡ್ರಿ, ಇದು ವೈಟ್ ಕಲರ್ಗೆ ರೆಡ್ ಕಲರ್ ಎಷ್ಟು ಚೆನ್ನಾಗಿ ಕಾಂಬಿನೇಷನ್ ಕೊಟ್ಟಾರಂದ್ರೆ ಸೀರೆ ಮಾತ್ರ ಸಖತ್ತಾಗಿದ್ದಾವೆ, ಅಷ್ಟು ಸೂಪರಾಗಿದ್ದಾವೆ. ವೈಟಿಗೆ ರೆಡ್ ಕಾಂಬಿನೇಷನು. ಇಲ್ಲಿ ನೋಡ್ರಿ, ಬ್ಲ್ಯಾಕಿಗೆ white and red blouse piece ನಿಮಗೆಲ್ಲ ತೋರಿಸ್ತಾ ಇದೀವಿ. ಇದ್ರೊಳಗೆ ಬಾರ್ಡ್ರ್ ಯಾವ ಥರ ಇದೆ ಅಂತ. ಇಲ್ಲಿ ನೋಡ್ರಿ, ನಿಮ್ಗೆ ಗ್ರೇ ಕಲರ್ಗೆ ಬ್ಲ್ಯಾಕ್ ಕಲರು ಮತ್ತು ಇದಕ್ಕೆ ಹೂವುಗಳು ಎಲ್ಲ ಕಾಟನ್ ಎಲ್ಲ ಪ್ರತಿಯೊಂದು ಕಾಟನ್ ಸೀರೆನ ನಾನು ತೋರಿಸ್ತಾ ಇರೋದು ಈ ವಿಡಿಯೋದಲ್ಲಿ. ಯಾರಿಗಾದ್ರೂ ಬೇಕಂದ್ರೆ ಟೀಚರ್ಸು, ಆಫೀಸ್ ವರ್ಕು ಎಲ್ಲರಿಗೂ ಇದು ಯೂಸೇಬಲ್ ಆಗುತ್ತವ ಸೀರೆ. ಇವು ನೋಡ್ರಿ ಬಾರ್ಡ್ರ್ ಸಾಡಿ ಅದಾವ. ಯಾರಿಗಾದ್ರೂ ಬೇಕಂದ್ರೆ ಇವು ಬಾರ್ಡ್ರ್ ಸಾಡಿನೂ ಕೇಳತ್ತಿದ್ರು, ಈ ಥರನೂ ಸಿಗ್ತಾವ ಅಂತ, ಅದಕ್ಕೆ ಈ ಥರನೂ ಇದಾವಂತ ತೋರಿಸ್ತಾ ಇದ್ದೀನಿ. ಈ ಥರ ಪ್ರೈಸ್ ಬಂದು ನೀವು ಕಾಲ್ ಮಾಡಿದಾಗ ಹೇಳ್ತೀನಿ ನಾನು. ಇವು ಇಷ್ಟು ಕಲರ್ಸ್ ನನಗೆ ಅವೈಲೇಬಲ್ ಅದಾವೆ ನನ್ನ ಕಡೆ. ಯಾರಿಗಾದ್ರೂ ಬೇಕಂದರೆ ಸ್ಕ್ರೀನ್ಶಾಟ್ ಹೊಡೆದು ಕಳಿಸ್ಬೋದು. ಇವು ಕಾಟನ್ ಅಲ್ಲ, ಬಾರ್ಡ್ರ್ ಸಾಡಿ. ಇದ್ರೊಳಗೆ ಇಷ್ಟು ಕಲರ್ಸ್ ಅವೈಲೇಬಲ್ ಇರ್ತಾವೆ. ಕ್ವಾಲಿಟಿ ಮಾತ್ರ ಸೂಪರಾಗಿದೆ. ರೇಟು ನೀವು ಫೋನ್ ಮಾಡಿ ಕೇಳಿ. Thank you.